ಶಾಲಾ ಕಾಲೇಜುಗಳಿಗೆ ಹೋಗಲು ಬಸ್ಸಿನ ವ್ಯವಸ್ಥೆ ಇಲ್ಲ, ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಈರಮ್ಮ ಯಾದವಾಡ್ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಎಂದಿನಂತೆ ಇವತ್ತು ಕೂಡ ವಿದ್ಯಾರ್ಥಿಗಳು ಬಸ್ ಹತ್ತಿ ಕಾಲೇಜಿಗೆ ಹೋಗಲು ತೊಂದರೆಯಾಗ್ತಿದೆ ಎಂದು ಬಸ್ ನಿಲ್ದಾಣ ಮುಂಭಾಗದಲ್ಲಿ ರಸ್ತೆ ಮಧ್ಯದಲ್ಲಿ ಬಸ್ ತಡೆದು ರಸ್ತೆ ಮೇಲೆ ನಿಂತು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಾತನಾಡಿ ಹೇಳಿದರು, ನಾವು ಸುಮಾರು ಎರಡ್ನೂರು ವಿದ್ಯಾರ್ಥಿಗಳು ಇದ್ದೇವೆ, ನಮಗೆ ಮೂರು ಬಸ್ಸು ಬೇಕಾಗಿದೆ. ತಡವಾಗಿ ಹೋದರೆ ಶಿಕ್ಷಕರು ಪ್ರಶ್ನೆ ಮಾಡುತ್ತಾರೆ, ಮನೆಗೆ ಹೋದರೆ ತಂದೆ ತಾಯಿ ಪ್ರಶ್ನೆ ಮಾಡುತ್ತಾರೆ, ಏಕೆ ತಡವಾಗಿ ಬಂದೆ, ನಾವು ಏನು ಉತ್ತರ ಕೊಡಬೇಕು? ನಮ್ಮ ಕಾಲೇಜಿಗೆ ಹೋಗಲು ಬಸ್ ಬಿಡುವುದಿಲ್ಲ, ಇಲ್ಲಿಂದ ಹೋಗಬೇಕಾದ್ರೆ ಮೂರು ಕಿಲೋಮೀಟರ್ ಆಗುತ್ತೆ, ಇಲ್ಲಿಂದ ನಡೆದುಕೊಂಡು ಹೋಗಬೇಕು, ನಮಗೆ ಸರಿಯಾಗಿ ಬಸ್ ಬರುವುದಿಲ್ಲ, ನಾವು ಕಾಲೇಜಿಗೆ ಹೋಗುವುದು ಯಾವಾಗ ಎಂದು ವಿದ್ಯಾರ್ಥಿನಿಯರು ತಮ್ಮ ಅಳಲು ತೋಡಿಕೊಂಡರು. ಇನ್ನು ಪ್ರತಿಭಟನೆ ಜೋರಾಯಿತು. ನಂತರ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇಬ್ಬರು ಅಧಿಕಾರಿಗಳು ನಾಳೆಯಿಂದ ಎಲ್ಲ ಬಸ್ಸುಗಳು ಸರಿಯಾಗಿ ಸಮಯಕ್ಕೆ ಬಸ್ಸನ್ನು ಅನುಕೂಲ ಮಾಡಲಾಗುವುದೆಂದು ವಿದ್ಯಾರ್ಥಿಗಳಿಗೆ ಪತ್ರ ಬರೆದುಕೊಟ್ಟು ತಿಳಿ ಹೇಳಿದರು.
ಯಾವ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಬಸ್
ಇದು ಶಾಲಾ ಮಕ್ಕಳು ಎಲ್ಲ ಬಸ್ಗಳು, ವಿಶೇಷವಾಗಿ ಭಟ್ಕಳ ಡಿಪೋ ಬಸ್ ಆ ಕಾಲೇಜ್ ಸ್ಟಾಪ್ ಮಾಡ್ತಾ ಇಲ್ಲ ಅಂತ ಕೇಸಿಂದ ಸ್ಟ್ರೈಕ್ ಮಾಡಿದ್ರು. ಅದನ್ನು ಬಗೆಹರಿಸಲಾಗಿದೆ. ಭಟ್ಕಳ ಡಿಪೋದವ್ರಿಗೆ ಹೋಗುವಾಗ ಮತ್ತು ಬರುವಾಗ ಯಾವ್ದಾರ ಕಾಲೇಜಿಗೆ ಸ್ಟಾಪ್ ಕೊಡಲು ವಿನಂತಿ ಮಾಡಲಿಕ್ಕೆ ಅವ್ರ ಘಟಕ ವ್ಯವಸ್ಥಾಪಕರು ಕೂಡ ತಿಳಿಸಿ ಆ ಪರ್ಮಿಷನ್ ಕೊಡಲಾಗಿದೆ.
ಯಾವ ಥರನಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರಿ ನೀವು?
ಅದು ಪ್ರತಿ ಎಲ್ಲ ಗಾಡಿಗಳಿಗೂ ರಾಮದುರ್ಗದಿಂದ ಮುಳ್ಳೂರು ಕಡೆ ಅಥವಾ ಸವದತ್ತಿ ಕಡೆ ಹೋಗುವ ಎಲ್ಲ ವಾಹನಗಳಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜು ಯಾವ್ದಾದ್ರು ಕಾಲೇಜು ವಿದ್ಯಾರ್ಥಿಗಳಿಗೆ ಇಳಿಯುವಾಗ ಮತ್ತು ಹತ್ತುವಾಗ ನಿಲುಗಡೆ ಕಲ್ಪಿಸಿ ಇವತ್ತಿನಿಂದ ವ್ಯವಸ್ಥೆ ಮಾಡಿ
ಏನು ಪತ್ರ ಬರೆದು ಕೊಟ್ರಿ?
ನಾನು ಎಲ್ಲ ಗಾಡಿಗಳನ್ನ ಸ್ಟಾಪ್ ಕೊಡ್ತೀವಿ ಅಂತ ಪತ್ರ.
ಹಾಂ ರೀ.